ನೋಡಿ ಫ್ರೆಂಡ್ಸ್, ಇವತ್ತು ಆಲೂಗಡ್ಡೆ ಪರೋಟ ಮಾಡಬೇಕಂತ ಅಂದ್ಕೊಂಡಿದ್ವಿ. ಆಲೂಗಡ್ಡೆ ಪರೋಟ ಮಾಡೋದು ಹೇಗಂತ ವಿಡಿಯೋನ ಶೇರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಪರೋಟ ಮಾಡೋದಕ್ಕೆ ಬರುತ್ತೆ. ಆದರೆ ನಾವು ಯಾವ ಒಬ್ಬೊಬ್ರದ್ದು ಒಂದೊಂದು ರೀತಿಯಲ್ಲಿರುತ್ತೆ, ನಾವು ಯಾವ ರೀತಿ ಮಾಡ್ತಾಯಿದ್ದೀವಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಮೊದಲನೇದಾಗಿ ಆಲೂ ಪರೋಟ ಮಾಡೋದಕ್ಕೆ ನಾನು ಇಲ್ಲಿ ಹಿಟ್ಟನ್ನು ನೆನೆಸಿಟ್ಕೊಂಡಿದ್ದೀನಿ. ಇಷ್ಟು ಮಿದುವಾಗಿರ್ಬೇಕು ಹಿಟ್ಟು, ಚಪಾತಿಗಿಂತ ಸ್ವಲ್ಪ ಮಿದುವಾಗಿರಬೇಕು, ಗಟ್ಟಿಗಿದ್ರೆ ಚೆನ್ನಾಗಿ ಬರೋದಿಲ್ಲ. ಅದ ನಂತರ ಆಲೂಗಡ್ಡೆ ಒಗ್ಗರಣೆಗೆ ಸಣ್ಣದಾಗಿ ಅಗದಿ ನೈಸಾಗಿ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈ ಆಲೂಗಡ್ಡೆನ ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದು ಕೊಬ್ಬರಿ ಹೆಚ್ಚುತ್ತೀವಲ್ಲ, ಅದ್ರ ಮನೆಗೆ ಈ ರೀತಿ ಹೆಚ್ಕೊಂಡಿದ್ದೀನಿ. ಅಂದರೆ ಪೂರ್ತಿಯಾಗಿ ಮ್ಯಾಶ್ ಆಗಿಬಿಡುತ್ತೆ ಇದು. ಸ್ವಲ್ಪ ಗಂಟು ಗಂಟು ಇದ್ದರೆ ಪರೋಟ ಸರಿಗೆ ಬರಲ್ಲ, ಹಾಗಾಗಿ ಈ ರೀತಿ ಮೆತ್ತ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಕೊಟ್ಕೋಬೇಕು ಆಲೂಗಡ್ಡೆನ. ಈ ಆಲೂಗಡ್ಡೆನ ಒಗ್ಗರಣೆ ಕೊಟ್ಕೊಳ್ಳೋದಕ್ಕೆ ನಾವೊಂದು ಅಡಲ್ವಾದ ಪಾತ್ರೆನ ತಗೋಬೇಕು. ಈಗಿದು ಎಣ್ಣೆ ಕಾದೈತಿ, ಜೀರಿಗೆ ಸಾಸಿವೆ ಹಾಕ್ತೀನಿ. ಇದನ್ನು ಹಾಕಿದ ಮೇಲೆ ಸ್ವಲ್ಪ ಉದ್ದಿನ ಬೇಳೆ ಹಾಕ್ತೀನಿ. ಈಗ ಕರಿಬೇವು ಹಾಕಿದ ಮೇಲೆ ಈರುಳ್ಳಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಎಷ್ಟು ಬೇಕಷ್ಟು. ಈಗ ಇದಕ್ಕೆ ಸ್ವಲ್ಪ ನಾನು ಗರಂ ಮಸಾಲೆ ತೊಗೊಂಡಿದ್ದೀನಿ. ಮತ್ತಿದು ಅವಿಜ ಪುಡಿ, ಇದು ಒಂದು ಚಮಚ ಹಾಕ್ತೀನಿ. ನಾನಿಲ್ಲಿ ಹಸೆ ಖಾರನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನಕಾಯಿ ಹಸೆ ಖಾರನ ನಾನು ಜಾಸ್ತಿ ಹಾಕೋದು, ಖಾರ ನೋಡಿಬಿಟ್ಟು ಹಾಕ್ರಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ರೆಡಿ ಆಗ್ಯದ. ಈಗ ಇದಕ್ಕೆ ಆಲೂಗಡ್ಡೆನ ಹಾಕಿ ಕಲಿಸ್ಕೋಬೇಕು.
ಈಗ ನಮ್ದು ಇದು ಆಲೂಗಡ್ಡೆ ರೆಡಿಯಾಗಿದೆ. ಪರೋಟ ತುಂಬಿ ಮಾಡೋದಕ್ಕೆ ಈ ಆಲೂಗಡ್ಡೆ ರೆಡಿ ಆಗೈತಿ ನೋಡ್ರಿ. ಇಲ್ಲಿ ನಾನೀಗ ಪರೋಟ ಮಾಡೋಕ್ಕಂತ ಇದು ಹೋಳ್ಗೆ ಕವರ್ ಇದನ್ನು ತೊಗೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಚಿಬಿಟ್ಟು ಹಂಚನ್ನು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಹಿಟ್ಟನ್ನು ನೆನೆಸಿಟ್ಕೊಂಡಿದ್ದೀವಲ್ಲ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿಬಿಟ್ಟು ಈ ಹೋಳ್ಗೆ ಶೀಟಿಗೂ ಸ್ವಲ್ಪ ಎಣ್ಣೆ ಹಚ್ಚಿರಿ. ಈಗ ಹೋಳ್ಗೆ ಮಾಡೋದಕ್ಕೆ ನೀವು ಹೆಂಗೆ ಹಿಟ್ಟು ತೊಗೋತೀರಿ ಅದ್ರ ಹಂಗೆ ತಗೋರಿ. ಒಂದು ಸ್ವಲ್ಪ ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ರಿ. ಈ ರೀತಿ ಮಾಡಿ ಈ ಆಲೂಗಡ್ಡೆನ ಒಂದು ಸ್ವಲ್ಪ ಸ್ವಲ್ಪ ಈ ರೀತಿಯಾಗಿ ಇಟ್ಬಿಟ್ಟು ಇದನ್ನು ಹೋಳ್ಗೆ ಹೆಂಗೆ ನೀವು ತುಂಬ್ಕೊತೀರಿ ಈ ರೀತಿಯಾಗಿ ತುಂಬ್ಕೋಬೇಕು. ಸೇಮ್ ಹೋಳ್ಗೆ ಹೆಂಗೆ ತುಂಬ್ತೀರಿ ಹಂಗೆ ಥರ ತುಂಬ್ಕೋರಿ. ಎಕ್ಸ್ಟ್ರಾ ಆಗಿದ್ದನ್ನು ಹಿಟ್ಟನ್ನು ತೆಗೆದು ಬಿಡ್ರಿ. ಎಕ್ಸ್ಟ್ರಾ ಏನು ಬಂದಿರ್ತೈತಲ್ಲ ಅದು ಹಿಟ್ಟನ್ನು ತೆಗೀರಿ. ಈಗ ಇನ್ನೊಂದು ಚೂರು ಇದಕ್ಕೆ ಎಣ್ಣೆ ಬೇಯಿಸಿ ಎಣ್ಣೆ ಹಾಕೋರಿ, ಇಲ್ಲಾಂದ್ರೆ ಅಂಟತೈತಿ. ಹಂಚಿಗೂ ಎಣ್ಣೆ ಹಾಕೋಬೇಕು. ಈಗ ಇದನ್ನು ನೀವು ತಟ್ಟಾದರೂ ತಟ್ಬೋದು, ಇಲ್ಲ ಲಟ್ಟಿಸ್ಕೋತೀನಿ ಅಂತಂದ್ರೆ ಲಟ್ಟಿಸ್ಕೊಂಡು ಲಟ್ಟಿಸ್ಕೋಬೋದು. ಏನಿಲ್ಲ, ಇದನ್ನು ಈ ರೀತಿಯಾಗಿ ಸ್ವಲ್ಪ ತಟ್ಟಿಬಿಟ್ರೆ ಸಾಕು, ಪರೋಟ ಆಗುತ್ತೆ. ಲಟ್ಟಿಸೋದು ಬೇಡ. ನೋಡ್ರಿ, ನಮ್ಮದು ಪರೋಟ ಈಗ ರೆಡಿ ಆಗೈತಿ. ಇದನ್ನು ಹಂಚೊಳಗೆ ಹಾಕೋಣ. ಹಂಚು ಕಾದೈತಿ. ಈಗ ಇದು ಹಂಚು ಕಾದೈತಿ. ಈಗ ನಾವು ಈ ಪರೋಟಾನ ಹಾಕೋಣ. ಈಗ ನಾನಿಲ್ಲಿ ಮತ್ತೊಂದು ತುಂಬ್ಕೊಳಕತ್ತೀನಿ ಅದೇ ರೀತಿಯಾಗಿ. ನೀವು ಇದೇ ರೀತಿ ಆಲೂ ಪರೋಟಾನ ಮಾಡ್ತೀರೇನೋ ಕಮೆಂಟ್ ಒಳಗೆ ತಿಳಿಸಿ. ಈಗಿದು ಒಂದು ಸೈಡ್ ಬಂದಿದೆ, ಹೊಳಿಸಾಕೋಣ.
ಇದಕ್ಕೇನು ಮತ್ತೆ ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ. ಮೊದಲಿಗೆ ನಾವು ಎಣ್ಣೆ ಹಚ್ಚೇ ಮಾಡಿರ್ತೀವಿ, ಹಾಗಾಗಿ ಹಂಗೆ ಬೇಯಿಸೋದು, ಎಣ್ಣೆ ಏನು ಹಚ್ಚೋದಿಲ್ಲ. ತಡ್ಕೋ ಸ್ವಲ್ಪ. ಇಲ್ಲಿ ನೋಡ್ರಿ, ಆಲೂ ಪರೋಟ ರೆಡಿ ಐತಿ. ಮತ್ತು ಇದನ್ನು ಕೂಡ ನಾವು ತಟ್ಕೊಳ್ತಾ ಇದ್ದೀನಿ ಇಲ್ಲಿ. ಸ್ವಲ್ಪ ಎಣ್ಣೆ ಹಚ್ಚಬೇಕು ಹಂಚಿಗೆ. ಈ ರೀತಿ ಎಣ್ಣೆ ಹಚ್ಚಿಬಿಟ್ಟು ಇದನ್ನು ಹಾಕಬೇಕು.
5 ರೂಪಾಯಿ. ಆರೆಂಜ್ ಕಲರ್ ಈ ಕಡೆ ಇಲ್ಲಿ ಆರೆಂಜ್ ಕಲರ್ ಈ ಕಡೆ ಇಲ್ಲಿ ಮ್ಯಾಗ. ಹಾಂ, 1 ರೂಪಾಯಿ ಎಷ್ಟು?
1 ರೂಪಾಯಿ ಎರಡು.
1 ರೂಪಾಯಿ ಒಂದು.
1 ರೂಪಾಯಿ ಒಂದು ನೀತಿ.
2 ರೂಪಾಯಿ.
ನೋಡ್ರಿ, ಇಷ್ಟು ಚಂದ ನಮ್ಮ ಆಲೂ ಪರೋಟ ರೆಡಿ ಆಗ್ಯಾವು. ನೋಡಕ್ಕೆ ಭಾರಿ, ಅಷ್ಟೇನು ದಪ್ಪ ಆಗಿಲ್ಲ, ತೆಳ್ಳಗೆ ಬೇಸಾಗ್ಯಾವು, ಹೋಳಿಗೆ ಆದಂಗೆ ಆಗ್ಯಾವು ಮೆತ್ತನಿಗೆ. ನೋಡ್ರಿ, ಈ ಆಲೂ ಪರೋಟ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇದೇ ರೀತಿ ನೀವು ಕೂಡ ಆಲೂಗಡ್ಡಿನ ಮ್ಯಾಶ್ ಮಾಡಿ ಇದು ಕೊಬ್ಬರಿ ಮನೆಗೆ ಹೆಚ್ಕೊಂಡು ಮಾಡಿದ ನಂತರ ಎಲ್ಲಿ ಕೂಡ ಗಂಟು ಗಂಟು ಬರೋದಿಲ್ಲ. ಹೋಳಿಗೆ ಹೆಂಗೆ ಸಾಫ್ಟಾಗಿ ಬರ್ತಾವೋ ಅದ್ರಂಗೆ ಇವನು ಕೂಡ ಸಾಫ್ಟಾಗಿ ಬರ್ತಾವು. ಲಟ್ಸೋಕ್ಕೂ ತುಂಬ ಈಸಿ ಆಗುತ್ತೆ. ನಾನು ಪೇಪರ್ ಇಟ್ಟು ಒತ್ತಿಬಿಟ್ಟಿದ್ದೀನಿ, ಲಟ್ಟಿಸಿಲ್ಲ. ಎಷ್ಟು ಚೆನ್ನಾಗಿ ಬಡ ಬಡ ಫಾಸ್ಟಾಗಿಯೂ ಬರ್ತಾವು. ಮತ್ತು ಇದು ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ.
ಯಾರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ವಿಡಿಯೋನ ಪೂರ್ತಿಯಾಗಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಟಾಟಾ.
ಮತ್ತು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.
ಟಾಟಾ.
ಹಾಗೆ ಶುಕ್ರವಾರದ ಎಲ್ರಿಗೂ ಶುಭ ಮುಂಜಾನೆಗಳು.
ಮಮ್ಮಿ, ಟಾಟಾ ಟಾಟಾ.
ಹ್ಞೂ.
ಟಾಟಾ ಟಾಟಾ.
ಎಲ್ರಿಗೂ ಶುಭ ಮುಂಜಾನೆ.
ಎಲ್ಲರಿಗೂ ಶುಭ ಮುಂಜಾನೆ.